ಸೊ ಫ್ರೆಂಡ್ಸ್, ಶೋ ಖತಮ್ ಆತ್ರಿ. ಈಗ ನಾವು ಗೇಟ್ ಹೊರಗೆ ಹೊಂಟೆವು ನೋಡ್ರಿ. ವಾಪಸ್ ಈಗ ಗೇಟ್ ಬಂತು, ಇನ್ನ ಹೊರಗೆ ಹೋಗೋದ್ರಿ. ಡೈರೆಕ್ಟ್ ಎದಕ್ಕೆ ಹೋಗೋದು? ಏನಂತ ಆಶ್ರಮ. ಹಾಂ, ಸೊ ಗೈಸ್, ಆಶ್ರಮ, ಹಾಂ, ಮಲ್ಕೊಳಕ್ಕೆ ಆಶ್ರಮಕ್ಕೆ ಹೋಗ್ಬಿಡುದ್ರಿ ಏನ. ಫ್ರೆಂಡ್ಸ್, ಈಗ ನಾವು ನಾಷ್ಟ ಮಾಡತ್ತೇವ್ರಿ. 20 ರೂಪಾಯಿಗೆ ಮೂರು ದೋಸೆ ಅಂತ್ರಿ. ನೀರ್ ದೋಸೆ ರೀ. ನಾವು ಇದು ಅಂಟಿ ಕಡೆ ತೊಗೊಂಡ್ರಿ ಈಗ ಜಸ್ಟ್. ಇಲ್ಲೆಲ್ಲ ದೋಸೆ ಮಾಡ್ತಾರೆ ಬೆಳಿಗ್ಗೆ ಬೆಳಿಗ್ಗೆ. ಮಸ್ತ್ ಐತ್ರಿ ದೋಸೆ. ನೀವು ಇಲ್ಲಿ ಬಂದ್ರೆ ತಗೊಂಡ್ರಿ.
3 hours later.
ಇರು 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 ಹೀಗೆ ನೀ ಎಲ್ಲೂ ಹೋಗದ ಹಾಗೆ ಸುತ್ತ ನಗಿಸುತ್ತ.
ಸೊ ಫ್ರೆಂಡ್ಸ್, ಈಗ ನಾವು ಬಂದೇವ್ರಿ ಹಳ್ಳೂರು ಬಸವೇಶ್ವರ ದೇವಸ್ಥಾನಕ್ಕೆ. ಮತ್ತು ಇಲ್ಲಿನ ಗುಡಿ ಭಾಳ ಪುರಾತನದ ಐತಿ, ನಿಮ್ಗೆ ತೋರಿಸ್ತೇನೆ. ಮತ್ತು ಅದು ಯಾವಾಗಿನ ಗುಡಿ ಐತಿ ಅದು ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಇದು ಮೇನ್ ಕಮಾನ್ ಐತ್ರಿ. ಇಲ್ಲಿಂದ ಒಳಗೆ ಹೋಗ್ಬೇಕು ನೋಡ್ರಿ ಹಿಂಗೆ. ಅಲ್ಲಿ ಒಳಗೆ ಗುಡಿ ಐತ್ರಿ. ಸೊ ಫ್ರೆಂಡ್ಸ್, ನಡ್ರಿ ಈಗ ಒಳಗೆ ಹೋಗೋಣ, ತೋರಿಸ್ತೇನೆ. ಸೊ ಫ್ರೆಂಡ್ಸ್, ನೋಡ್ರಿ, ಒಳಗೆ ಬಂದ ಕೂಡಲೇ ಇದು ಬ್ಯಾಕ್ ಸೈಡ್ ಐತ್ರಿ. ಇದು 9th century old temple ಐತಿ. ಅಂದ್ರೆ ಈಗ ಕಮ್ಮಿ ಕಮ್ಮಿ 11 ಸೆಂಚುರಿ ಬ್ಯಾಕ್ ಟೆಂಪಲ್ ಆಗಿದೆ ಇದು. ಸೊ ಗಾಯ್ಸ್, ಇದು ನೋಡ್ರಿ ಇಷ್ಟು ಓಲ್ಡ್ ಐತಿ. ಮತ್ತು ಗುಡಿ ನೋಡ್ರಿ ಹೆಂಗೈತಿ, ಇದ್ರ ಕೆತ್ತನೆ ನೋಡ್ರಿ, ಭಾಳ ಹಳೆ ಗುಡಿ ಐತಿ ನೋಡ್ರಿ.
ದೊಡ್ಡಮ್ಮ ಫೋಟೋ ಅಶ್ವಿನಿ ತನ.
ಸೊ ಫ್ರೆಂಡ್ಸ್, ಈಗ ನಾವು ದರ್ಶನ ತೊಗೊಂಬಂದು ಹಳ್ಳೂರೊಳಗೆ ಈಗ ಮ್ಯಾಗ ಹತ್ತು ಹೊಂಟೇವ್ರಿ. ಒಂದು ಫೋಲ್ ಟೈಪ್ ಐತಿ, ಅಲ್ಲಿ ಮ್ಯಾಗ ಗುಡಿ ಐತ್ರಿ, ಅದನ್ನು ನಿಮ್ಗೆ ತೋರಿಸ್ತೇವ್ರಿ. ಈಗ ಮ್ಯಾಗ ಹತ್ತು ಬಂದೇವ್ರಿ ನಾವು. ಈಗ ಒಳಗೆ ಹೋಗೋಣ್ರಿ ಗುಡಿ ಒಳಗೆ. ನೋಡ್ರಿ, ಇಲ್ಲೇನು ಪಾಯರಿ ಅದಾವ ಹಿಂಗೆ. ಈಗ ಹಿಂಗೆ ಹೋಗೋದು ನೋಡ್ರಿ ಮ್ಯಾಗ. ನೋಡ್ರಿ, ನಮ್ಮ ಡ್ರೈವರ್ ಅಣ್ಣ ಇಲ್ಲಿ ಕುಂತಾರ, ಮತ್ತು ಇವರು ಇಲ್ಲಿ ಕುಂತಾರ್ರಿ. ನಮ್ಮ ಓನರ್ ರೀ ಇವ್ರು, ಡ್ರೈವರ್ ಓನರ್. ಸೊ ನೋಡ್ರಿ ಫ್ರೆಂಡ್ಸ್, ಫೈನಲಿ ಮ್ಯಾಗ ಬಂದ್ರಿ. ಇದು ಆ್ಯಕ್ಚುಲಿ ಜೈನ್ ದೇವ್ರ ಮಂದಿರ ಇರ್ಬೇಕ್ರಿ. ಈಗ ಇಲ್ಲಿ ಚಪ್ಪಲ್ ಬಿಟ್ಟ ಮ್ಯಾಗ ಬಂದ್ರಿ. ನೋಡ್ರಿ ಫ್ರೆಂಡ್ಸ್, ಭಾಳ ಓಲ್ಡ್ ಟೆಂಪಲ್ ಐತ್ರಿ ಇದು. ಇಲ್ಲಿ ಐತಿ ನೋಡ್ರಿ ಇದು.
ಗಣಪತಿ ಮೂರ್ತಿ ಐತನದ?
ಈಶ್ವರ.
ಈಶ್ವರಲಿಂಗ ಐತೇನು? ನೋಡ್ರಿ, ಈಶ್ವರಲಿಂಗ ಐತ್ರಿ ಇಲ್ಲಿ. ಫ್ರೆಂಡ್ಸ್, ಇದು ಫ್ರಂಟ್ನಿಂದನೂ ಎಷ್ಟು ಚಲೋ ಕಾಣ್ತೈತ್ರಲ್ಲ, ಹಂಗೆ ಸೈಡ್ನಿಂದನೂ ಮಸ್ತ್ ಐತ್ರಿ. ನಿಮಗೆ ತೋರಿಸ್ತೇನೆ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಅದು, ಇಲ್ಲೆಲ್ಲ ಸ್ಟ್ಯಾಚ್ಯೂಸ್ ಅದಾವ್ರಿ ಇಲ್ಲಿ.
ಪುರಾತನ ಕಾಲದ.
ನೋಡ್ರಿ, ಅದು ಜೈನ್ ಮಂದಿರ ಇರ್ಬೇಕು ನೋಡ್ರಿ I think ಇದು. ನೋಡ್ರಿ, ಎಷ್ಟು ಮಸ್ತ್ ಐತಿ ಇದು.
A few moments later.
ಈಗ ನಾವು ಬಂದೆವು ಮೂಕೇಶ್ವರಿ ದೇವಿ ಗ್ರಾಮ ದೇವತೆ ಗುಳ್ಳೇದ್ ಗುಡ್ರಿ. ಸೊ ಈಗ ನಿಮಗೆ ಗುಡಿ ಇಲ್ಲಿ ಕಟ್ಟಾತಾರ ಆಲ್ರೆಡಿ. ಇಲ್ಲಿ ನೋಡ್ರಿ, ಇಲ್ಲಿ ಕನ್ಸ್ಟ್ರಕ್ಷನ್ ಚಾಲೂ ಐತ್ರಿ. ಎಷ್ಟು ಚಂದ ಕಟ್ಟಿದಾರೆ. ಈಗ ಗುಡಿನೂ ತೋರಿಸ್ತೇವ್ರಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ.
ಇದು ಗುಡಿ ಕಟ್ಟಾಕತ್ತಿದ್ರಿ ಇನ್ನ ಅವಾಗ ನಾನು ಸಂತ ಆಂಟಿ ಬಂದಿದ್ದೆ ಇದನ್ನ.
2 hours later.
Hey guys, ಈಗ ನಾವು ಬಂದಿದ್ದೆವು ಗುಡ್ಡದ ಮ್ಯಾಗ ಕೆರಿ ವೀರಭದ್ರೇಶ್ವರ ದೇವಸ್ಥಾನ ಕಡೆ. ನೋಡ್ರಿ ಗೈಸ್, ಇದು ನನ್ನ ಕಡೆ ಹಿಂದೆ ಐತ್ರಲ್ಲ, ಇಲ್ಲೇ ಐತ್ರಿ ಗುಡಿ. ಇದು ನೋಡ್ರಿ, ಇಷ್ಟು ಪೈರಿ ಅದಾರಿ. ಇಲ್ಲಿ ಮ್ಯಾಗ ಹೋಗ್ತೈಸೆ, ಅಲ್ಲಿ ಹೋಗಿ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ ಫ್ರೆಂಡ್ಸ್, ಹಿಂಗೈತೆ ನೋಡ್ರಿ ಇಲ್ಲಿ ಮ್ಯಾಗ. ಇಲ್ಲಿ ನಳಗ್ ಗುಡಿ ಐತ್ರಿ.
A few moments later.
So friends, ನಾವಿಲ್ಲಿ ಕೋಟೆಕಲ್ ಗುಳ್ಳೆದ ಗುಡಿಗಳು ಬಂದೇವ್ರಿ. ಮತ್ತು ಇದ ಗುಡಿದ ಮಹತ್ವ ಏನಂದ್ರ, ಇದ ಗುಡಿ ಕಟ್ಟಿರ ಒಂದ ದಿವಸ ಒಳಗೆ ಕಟ್ಟಬೇಕಂತ್ರಿ. ಅದ್ರಗೋಸ್ಕರ ಇದ ಗುಡಿದ ಪೆಂಡಿಂಗ್ ಉಳ್ದೈತ್ರಿ, ಇನ್ನು ಮಟ್ಟ ಕಟ್ಟೋದು ಆಗ್ವತ್ತ. ಸೊ ಈಗ ಆ ಗುಡಿ ನಿಮ್ಗೆ ತೋರಿಸ್ತೇವ್ರಿ, ನರೀರಿ ಒಳಗೆ ಹೋಗೋಣ. ಮಾರುತೇಶ್ವರ್ ದೇವಸ್ಥಾನ ನೋಡ್ರಿ. ಇಲ್ಲಿ ಗಂಟಿ ಹೊಡಿಯೋಣ. ನೋಡ್ರಿ ಗೈಸ್.
ಸೊ ಫ್ರೆಂಡ್ಸ್, ನಿಮ್ಗೆ ಇದು ವಿಡಿಯೋ ಹೆಂಗೆ ಅನ್ಸಿತ್ತ? I hope ನಿಮಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕಾ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದು ಒಂದು ಹೊಸ ವಿಡಿಯೋ ಒಳಗೆ. ಆಟೋ ಮಟ, thank you so much for watching. Bye.
Thank you for watching.